ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕುಂತಿಯು ಅವರ ದುಃಖ ಕಾರಣವನ್ನು ವಿಚಾರಿಸಿದುದು, ಬ್ರಾಹ್ಮಣನು ಆಕೆಗೆ ಬಕಾಸುರ ವೃತ್ತಾಂತವನ್ನು ತಿಳಿಸಿದುದು ಎಂಬ 174ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಆ ಬ್ರಾಹ್ಮಣ ಕುಟುಂಬವು ದುಃಖಿಸುತ್ತಿರುವಾಗ ಕುಂತಿಯು ಮುಂದೆ ಹೋಗಿ ಅವರನ್ನು ಕುರಿತು, ನಿಮ್ಮ ದುಃಖಕ್ಕೆ ಕಾರಣವೇನು? ನಾನು ತಿಳಿದುಕೊಳ್ಳಬೇಕೆಂದು ಕೋರುವೆನು, ಸಾಧ್ಯವಾದರೆ ನಿವಾರಣೆ ಮಾಡುವೆನು ಎಂದಳು. ಅದಕ್ಕೆ ಬ್ರಾಹ್ಮಣನು, ಬೋಧನೆ, ನೀನು ಹೇಳುವುದು ಸಜ್ಜನರಿಗೆ ಯುಕ್ತವಾದ ಮಾತು. ಆದರೆ ಈ ನಮ್ಮ ದುಃಖವನ್ನು ಹೋಗಲಾಡಿಸುವುದು ಮನುಷ್ಯರಿಂದ ಸಾಧ್ಯವಿಲ್ಲ. ಆದರೂ ಈ ದುಃಖವು ತಲೆದೋರಿದುದಕ್ಕೆ ಕಾರಣವನ್ನು ತಿಳಿಸುವೆನು, ಕೇಳು. ನಿನ್ನಿಂದ ಸಾಧ್ಯವಾದರೂ ಇಲ್ಲದಿದ್ದರೂ ಕೇಳುವುದರಲ್ಲಿ ದೋಷವೇನಿದೆ? ಈ ನಗರಕ್ಕೆ ಸಮೀಪದಲ್ಲಿ ಬಕನೆಂಬ ರಾಕ್ಷಸನಿರುವನು. ಇದಕ್ಕೆ 2 ಗಾವದ ದೂರದಲ್ಲಿ ಯಮುನೆಯ ಜನ್ಮಸ್ಥಳದಲ್ಲಿ ಒಂದು ಗುಹೆಯುಂಟು. ಅಲ್ಲಿ ಭಯಂಕರನು, ಅವಧ್ಯನು, ಮನುಷ್ಯ ಭಕ್ಷಕನು, ದುರಾತ್ಮನು, ರಾಕ್ಷಸ ಕುಲಾಧಮನು ಆದ ಆ ಬಕನಿರುವನು. ಆತನು ಮಹಾಬಲಶಾಲಿಯಾದುದರಿಂದ ಈ ದೇಶಕ್ಕೂ ನಗರಕ್ಕೂ ತಾನೇ ಅಧಿಪತಿಯಾಗಿ ಇದನ್ನೆಲ್ಲ ಅಡಗಿಸಿ ಆಳುವನು. ದುಷ್ಟನಾದ ಆ ರಾಕ್ಷಸನು ಮನುಷ್ಯ ಮಾಂಸದಿಂದಲೇ ಬೆಳೆದವನು. ಆತನು ಕಾಮರೂಪಿ, ಮಹಾಬಲನು. ಆತನು ಈ ನಗರವನ್ನು ಪೀಡಿಸುವುದಕ್ಕೆ ಮೊದಲು ಮಾಡಿ ಈಗ 12 ವರ್ಷಗಳು ಕಳೆದು ಇದು 13ನೆಯ ವರ್ಷವು. ಅವನಿಂದ ನಮಗೆ ಶತ್ರು ಭಯವಾಗಲಿ ಕ್ರೂರ ಮೃಗಗಳ ಭಯವಾಗಲಿ ಇಲ್ಲ. ಆದರೇನು, ಭಯಂಕರನಾದ ಆ ದುರಾತ್ಮನು ಮನುಷ್ಯ ಭಕ್ಷಕನಾದುದರಿಂದ ಈ ನಗರದ ಜನವೆಲ್ಲ ಅವನಿಂದಲೇ ಭಕ್ಷಿಸಲ್ಪಡುತ್ತಿರುವರು. ಆತನು ಆ ಗುಹೆಯಲ್ಲಿ ವಾಸ ಮಾಡುತ್ತಾ ಸ್ತ್ರೀಯರು, ಬಾಲರು, ವೃದ್ಧರು, ಯೌವನಸ್ಥರು ಮೊದಲಾದ ಎಲ್ಲ ಜನರನ್ನು ಯಾವಾಗಲೂ ಬಾಧಿಸುತ್ತಿದ್ದನು. ಇಲ್ಲಿನ ಬ್ರಾಹ್ಮಣ ಶ್ರೇಷ್ಠರೆಲ್ಲರೂ ಆ ದುರಾತ್ಮನನ್ನು ಮಂತ್ರಗಳಿಂದಲೂ ಹೋಮಗಳಿಂದಲೂ ಭೋಜನಗಳಿಂದಲೂ ಸ್ತುತಿಸುತ್ತಲೂ ಪೂಜಿಸುತ್ತಲೂ ಇದ್ದರು. ಆ ರಾಕ್ಷಸನು ಹೀಗೆ ಸ್ವೇಚ್ಛೆಯಾಗಿ ಎಲ್ಲರನ್ನೂ ಹಿಡಿದು ಭಕ್ಷಿಸುತ್ತಿರುವಾಗ ಬ್ರಾಹ್ಮಣರೆಲ್ಲರೂ ಒಂದು ಒಪ್ಪಂದವನ್ನು ಮಾಡಲು ಅವನಲ್ಲಿಗೆ ಹೋಗಿ, ರಾಕ್ಷಸ, ನೀನು ಸಿಕ್ಕಿದ ಹಾಗೆ ನಮ್ಮನ್ನು ಕೊಲ್ಲಬೇಡ. ಪ್ರಭು, ನಿನಗೆ ಬೇಕಾದ ಮಾಂಸವನ್ನು ಅನ್ನವನ್ನು ಯಾವಾಗಲೂ ಸರದಿಯ ಮೇರೆಗೆ ನಾವಾಗಿಯೇ ನಿನಗೆ ಕ್ರಮವಾಗಿ ತಂದೊಪ್ಪಿಸುವೆವು. ಮಾಂಸ, ಎಳ್ಳಿನ ಪುಡಿ, ತುಪ್ಪ, ಉಪ್ಪಿನಕಾಯಿ ಮುಂತಾದ ವ್ಯಂಜನಗಳೊಡನೆ ಅನ್ನ ರಾಶಿಯನ್ನು, 3 ಬಗೆಯ ತವ್ವೆಗಳನ್ನು, ಎಳ್ಳುಂಡೆ, ಅರಳುಂಡೆ, ಕಜ್ಜಾಯ, ದೋಸೆ ಮುಂತಾದ ಭಕ್ಷ್ಯಗಳನ್ನು, ಹೆಂಡ, ಸಾರಾಯಿ ಮುಂತಾದ ಮದದ್ರಾವಕಗಳಿಂದ ತುಂಬಿದ ಹಂಡೆಗಳು, ಕುದಿಸಿದ ಮತ್ತು ಕುದಿಸದ ಪಾನಕ ಕೊದಾನಕದ ಕೊಡಗಳು, ಬೇಯಿಸಿದ ಮತ್ತು ಹಸಿಯ ಮಾಂಸಗಳು, ಕಾಡೆಮ್ಮೆ, ಕಾಡುಹಂದಿ, ಕರಡಿ ಇವುಗಳ ಮಾಂಸಗಳಲ್ಲಿ ಬೇಯಿಸಿಯೂ ಬೇಯಿಸದೆಯೂ ಇರತಕ್ಕವುಗಳು, ದೊಡ್ಡ ತುಪ್ಪದ ಮಡಕೆಗಳು, ಮೊಸರಿನ ಹರವಿಗಳು, ಹೊಸದಾಗಿ ಪಾಕ ಮಾಡಿ ಎಳ್ಳು ಹುಡಿ ಕಲಸಿದ ಚಿತ್ರಾನ್ನಗಳು, ಇವೆಲ್ಲವನ್ನು ಬಂಡಿಯ ಮೇಲೆ ಸಾಗಿಸಿ ತಂದು ನಿನಗೊಪ್ಪಿಸುವೆವು. ಆ ಬಂಡಿಯಲ್ಲಿ ಬರುವ ಮನುಷ್ಯನು, ಬಂಡಿಯ ಎತ್ತುಗಳೆರಡು ನಿನ್ನ ಆಹಾರಕ್ಕೆ. ಪ್ರತಿದಿನವೂ ಒಂದೊಂದು ಮನೆಯವರು ಸರದಿಯ ಮೇಲೆ ನಿನಗೆ ಅವನ್ನೆಲ್ಲ ಕಳುಹಿಸಿಕೊಡುವೆವು. ನೀನು ಸುಮ್ಮನಿರು, ನಾವು ಮಾಡುವ ಈ ಒಡಂಬಡಿಕೆಯಂತೆ ನಡೆದುಕೊಳ್ಳುವವನಾಗು ಎಂದು ಪ್ರಾರ್ಥಿಸಿದರು. ಆ ರಾಕ್ಷಸನು ಹಾಗೆಯೇ ಆಗಲೆಂದು ಅನುಮತಿಸಿದನು. ಆ ಒಡಂಬಡಿಕೆಗೊಳಗಾಗಿ ಆತನು ನಮ್ಮನ್ನು ಪರರಾಜರಿಂದಲೂ ಮತ್ತು ಅಡವಿಯ ಕ್ರೂರ ಮೃಗಗಳಿಂದಲೂ ಕಾಪಾಡುತ್ತಿರುವನು. ಒಂದೊಂದು ಮನೆಯವರು ಒಬ್ಬೊಬ್ಬ ಮನುಷ್ಯನನ್ನು ಆತನಿಗೆ ಸರದಿಯ ಮೇರೆಗೆ ಬಲಿಯಾಗಿ ಕೊಡುತ್ತಿರುವರು. ಇದು ಮನುಷ್ಯರಿಗೆ ಅಸಾಧ್ಯವಾಗಿದ್ದರೂ ಹೀಗೆಯೇ ಹಲವು ಸಂವತ್ಸರಗಳಿಂದ ನಡೆದು ಬರುತ್ತಿದೆ. ಇದನ್ನು ತಪ್ಪಿಸಲು ಎಲ್ಲಿಯಾದರೂ ಯಾವನಾದರೂ ಪ್ರಯತ್ನಿಸತೊಡಗಿದರೆ ಆ ರಾಕ್ಷಸನು ಆಗಲೇ ಅವರನ್ನು ಹೆಂಡತಿ ಮಕ್ಕಳೊಡನೆ ಕೊಂದು ತಿಂದು ಬಿಡುವನು. ವೇತ್ರಕೀಯ ಗೃಹವೆಂಬ ಸ್ಥಳವನ್ನಾಳುವ ನಮ್ಮ ರಾಜನು ಈ ವಿಷಯದಲ್ಲಿ ಅಲಕ್ಷ್ಯವಾಗಿರುವನು. ಮಂದಮತಿಯಾದ ಆತನು ತನ್ನ ಜನರಿಗೆ ಕ್ಷೇಮಕರವಾದ ಉಪಾಯವೇನೆಂದು ತಿಳಿಯುವ ಪ್ರಯತ್ನವನ್ನು ಮಾಡುವುದಿಲ್ಲ. ಇಂತಹ ಕೈಲಾಗದ ರಾಜನಿರುವ ದೇಶದಲ್ಲಿ ನಾವು ದಿನಗಳನ್ನು ಕಳೆಯಬೇಕಾಗಿದೆ. ಕುತ್ಸಿತ ರಾಜನನ್ನು ಆಶ್ರಯಿಸಿದ ನಮಗೆ ತಕ್ಕ ಶಿಕ್ಷೆಯೇ ಆಗುತ್ತಿರುವುದು. ಕುತ್ಸಿತ ರಾಜನನ್ನು ಆಶ್ರಯಿಸಿದ ನಮಗೆ ತಕ್ಕ ಶಿಕ್ಷೆಯೇ ಆಗುತ್ತಿರುವುದು. ಈ ಸ್ಥಿತಿಯಲ್ಲಿ ನಮ್ಮಂತಹ ಬ್ರಾಹ್ಮಣರು ಯಾರಲ್ಲಿ ಹೋಗಿ ಹೇಳಿಕೊಳ್ಳುವುದು? ಯಾರ ದಯೆಯನ್ನು ಕಾದಿರಬೇಕು? ಬ್ರಾಹ್ಮಣರೆಲ್ಲ ತಮ್ಮ ಗುಣಗಳ ಬಲದಿಂದ ಪಕ್ಷಿಗಳಂತೆ ಸ್ವೇಚ್ಛೆಯಾಗಿ ಸಂಚರಿಸುತ್ತಿರುವರು. ಮೊದಲು ಮನುಷ್ಯನಿಗೆ ತನ್ನನ್ನು ಪಾಲಿಸತಕ್ಕ ರಾಜನಿರಬೇಕು, ಆಮೇಲೆ ಭಾರ್ಯೆ, ಅದಕ್ಕೆ ಮೇಲೆ ಧನವು ಬೇಕಾದುದು. ಅಂತಹ ರಾಜನೇ ಸರಿಯಾಗಿಲ್ಲದ ಮೇಲೆ ಭಾರ್ಯೆ ಎಂದೇನು, ಧನದಿಂದೇನು? ಇವು ಮೂರು ಇದ್ದಾಗಲೇ ಇತರ ಬಂಧುಗಳನ್ನು ಪುತ್ರರನ್ನು ಕಾಪಾಡಬಹುದು. ನಮಗೆ ಇವು ಮೂರು ವಿಪರೀತವಾಗಿಯೇ ಇರುವುದರಿಂದ ನಾವು ಈ ಆಪತ್ತಿಗೆ ಗುರಿಯಾಗಿ ತಪಿಸುತ್ತಿರುವೆವು. ಅಮ್ಮ, ನಮ್ಮ ಕುಲನಾಶಕವಾದ ಆ ದಿವಸವು ಈಗಾಗಲೇ ಸಮೀಪಿಸಿಬಿಟ್ಟಿರುವುದು. ಮೇಲೆ ಹೇಳಿದ ಭೋಜನಗಳನ್ನು ಒಬ್ಬ ಮನುಷ್ಯನನ್ನು ನಾನು ಈಗ ಒದಗಿಸಿಕೊಡಬೇಕಾಗಿದೆ. ಎಲ್ಲಿಯಾದರೂ ಒಬ್ಬ ಮನುಷ್ಯನನ್ನು ಹಣ ಕೊಟ್ಟು ಕೊಂಡುಕೊಳ್ಳುವಷ್ಟು ನನ್ನಲ್ಲಿ ಧನವಿಲ್ಲ.
ಈ ಕೆಲಸಕ್ಕೆ ತಕ್ಕ ಸ್ವಜನರಾರು ನನಗಿಲ್ಲ. ಆ ರಾಕ್ಷಸನಿಂದ ಬಿಡಿಸಿಕೊಳ್ಳಬೇಕಾದ ಬೇರೆ ಮಾರ್ಗವೇನು ನನಗೆ ತಿಳಿಯದಿದೆ. ಇಂತಹ ನಾನು ಅಪಾರವಾದ ದುಃಖ ಸಮುದ್ರದಲ್ಲಿ ಮುಳುಗಿರುವೆನು. ಆದುದರಿಂದ ಈಗ ನನ್ನೀ ಹೆಂಡತಿ ಮಕ್ಕಳೊಡನೆ ನಾನು ಆ ರಾಕ್ಷಸನ ಬಳಿಗೆ ಹೋಗುವೆನು. ಆ ಪಾಪಿಯು ನಮ್ಮೆಲ್ಲರನ್ನೂ ಒಟ್ಟಿಗೆ ಭಕ್ಷಿಸಲಿ. ಆಗ ನಮ್ಮ ದುಃಖವೇ ತೀರುವುದು. ಅಮ್ಮ ಪುಣ್ಯವತಿ, ನೀನು ಕೇಳಿದುದರಿಂದ ನಮ್ಮ ದುಃಖ ಕಾರಣವನ್ನು ನಿನಗೆ ತಿಳಿಸಿದೆನು ಎಂದನು. ಇದು 174ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.